ದಿನ ನನಕಿನ ಮುಂಚೆಗೆ ಬಂದು ಕುಂದಿರ್ತಿದ್ಲನು, ಇವತ್ತು ಯಾಕೆ ಬಂದೇ ಇಲ್ಲ ನೋಡು. ಬರ್ತಾಳ ಇಲ್ಲ? ಫೋನ್ ಮಾಡು ನಾನು ಎಲ್ಲದ ಅಂತೇಳಿ. ಬೇಡ ಬೇಡ, ಸರ್ಪ್ರೈಸ್ ಕೊಡೋಣಂತ.
ಎಲ್ಲಿ ಕುಂತಾನ ರಾಜೀವ್? ಕಾಣವಲ್ಲಲ್ಲ. ವಾವ್, ಸೂಪರಾಗಿ ಕಾಣಕತ್ತಿ ರಾಜೀವ್, ಮಸ್ತ್ ಕಾಣತಿ. Wow, super.
ಹೌದಾ, ಅಷ್ಟೊಂದು ಕಾಣತ್ತೀನಿ? ಏಯ್, ಪಬ್ಲಿಕ್ ಕಣೆ ಇದು ಹೋಟೆಲ್.
ಹೆಂಗೆ ಎಕ್ಸ್ಪ್ರೆಸ್ ಮಾಡ್ಬೇಕಂತಾನೆ ಗೊತ್ತಾಗಲಿಲ್ಲ, ಅಷ್ಟು ಚಂದ ಕಾಣತಿ ರಾಜೀವ. Thank you so much. ನೀ ಇಷ್ಟು ಚಂದ ಸರ್ಪ್ರೈಸ್ ಕೊಡಾತಿ ಅಂತ ನಾನು ಅನ್ಕೊಂಡಿರಲೇ ಇಲ್ಲ. I love you, Rajeev.
I love you too, Anu. ನಿನ್ಗೆ ಬೇರೆಡ್ ಅಂದ್ರೆ ಇಷ್ಟ ಇಲ್ಲಲ್ಲ, ಅದಕ್ಕೆ ನೀನು ಹೆಂಗೆ ಇಷ್ಟ ಅಲ್ಲ ಹಂಗೆ ಮಾಡಿಸ್ಕೊಂಡು, ಶೇವ್ ಮಾಡಿಸ್ಕೊಂಡು, ಬೇರೆಡೆಲ್ಲ ತೆಗೆದು ಈ ರೀತಿ ನಿಂಗೆ ಸರ್ಪ್ರೈಸ್ ಕೊಡ್ಬೇಕಂತಂದು ನಾನು ನಿನ್ನ ಕಾಲ್ ಮಾಡಿ ಬಾ ಬರಕ್ಕೆ ಹೇಳಿದ್ದು. ನಿನಗೆ ಇಷ್ಟ ಆತಿಲ್ಲ?
ತುಂಬಾ ಇಷ್ಟ ಆಯಿತು. Thank you, thank you, thank you so much.
ಏನು ಆರ್ಡ್ರ್ ಮಾಡಲಿ? ಕಾಫಿ ಆರ್ಡ್ರ್ ಮಾಡೀನಿ, ಕುಡಿ. ಏನು ತಿಂತಿ?
ನೂಡಲ್ಸ್.
ಓಕೆ. ವೇಟರ್ ಸರ್, ಬಂದೆ ಸರ್. ಹೇಳಿ, ಏನು ಆರ್ಡ್ರ್ ತೊಗೊಳ್ಳಿ? ಎರಡು ನೂಡಲ್ಸ್ ಕೊಡಿ ಸರ್. ಸ್ಪೈಸಿ ಇರಲ್ಲ ಅಥವಾ ನಾರ್ಮಲ್? ಅನು, ಸ್ಪೈಸಿ ಬೇಕಾ ನಾರ್ಮಲ್?
ಸ್ಪೈಸಿ.
ಸರ್, ಸ್ಪೈಸಿ ಮಾಡಿ. ಓಕೆ ಸರ್. ಸರ್, ತಗೊಳ್ಳಿ. ಅನು, ತಗೋ. Excuse me sir. Sir, ಹೇಳಿ. ಈ ನೂಡಲ್ಸ್ ಎರಡು ಹೇಳಿದ್ವಲ್ಲ, ಒಂದು ಕ್ಯಾನ್ಸಲ್ ಮಾಡಿರಿ. ಒಂದು ಫ್ರೆಂಚ್ ಫ್ರೈಸ್, ಒಂದು ಪಿಜ್ಜಾ. Okay sir.
ಈಗ ನೂಡಲ್ಸ್ ಬೇಡ?
ಇಲ್ಲ ಇಲ್ಲ, ಮುಂದ್ರದಾಗ ತಿನ್ನೋಣಂತ, ಟೇಸ್ಟ್ ಮಾಡೋಣಂತ ತಡಿ. ಇದು ಪಿಜ್ಜಾ ಫ್ರೆಂಚ್ ಫ್ರೈ ಹೆಂಗೈತೆ ನೋಡೋಣಂತ. ಹಾಂ, ಇದು ತಿಂತಿಲ್ಲ?
Pizza, I loved it. ಚಲೋ ಐತೆ ನೋಡು ನೂಡಲ್ಸ್.
ಹ್ಞೂ, ಚೆನ್ನಾಗೈತಿ. ಸ್ಪೈಸಿ ಚಲೋ ಐತಿ. ತಿನ್ನ ಅದಿಷ್ಟ.
ಹ್ಞೂ, ಸಾಕು.
ಫುಡ್ ವೇಸ್ಟ್ ಮಾಡಬಾರ್ದನು.
ಅಪ್ಪ, ಸಾಕಪ್ಪ ನಂಗೆ.
ಸರ್, ತಗೊಳ್ಳಿ ಪಿಜ್ಜಾ ಆ್ಯಂಡ್ ಫ್ರೆಂಚ್ ಫ್ರೈ. ಹಾಂ, ಕೊಡಿ. ಅನು, ಟೇಸ್ಟ್ ಮಾಡು, ಪಿಜ್ಜಾ ಹೆಂಗೈತೆ ನೋಡು.
ಹ್ಞೂ, ಓಕೆ. ಹಾಂ, ಚೆನ್ನಾಗೈತಿ.
ಪಿಜ್ಜಾನು ಮಸ್ತ್ ಐತಿ ನೋಡು, ಚೀಸಿ ಚೀಸಿ.
ಹಾಂ, ಚೆನ್ನಾಗೈತೆ. ಅದಕ್ಕೆ ಎಲ್ಲ ನಾನು ನಾರ್ಮಲ್ ಯಾವಾಗಾದ್ರೂ ಇಲ್ಲೇ ಬರೋದಲ್ವಾ? ರಾಜೀವ್, ಈಗ ನಮ್ದು ಲವ್ ವಿಚಾರ ನಿಮ್ಮ ಮನೆ ಒಳಗೆ ಯಾವಾಗ ಹೇಳ್ತಿ ಕಣೋ?
ತಡಿಯನು, ಈಗ ನಂದು ಇವಾಗ ತಾನೇ ಓದೋದು ಮುಗ್ದೈತಿ, ಈಗ ಕೆಲಸ ಸಿಕ್ಕೈತಿ, ಈಗ ವರ್ಕ್ ಫ್ರಮ್ ಹೋಮ್ ಮಾಡತ್ತೀನಿ. ಹೇಳ್ತೀನಿ ತಡಿ. ಸುಳ್ಳು ಯಾಕೆ ನೀ ಇಷ್ಟು ಅರ್ಜೆಂಟ್ ಮಾಡತ್ತಿ? ನಮ್ಮ ಮನ್ಯಾಗ ಇನ್ನೊಂದು ಮದ್ವೆ ವಿಚಾರ ಇನ್ನೂ ತೆಗ್ದಿಲ್ಲ. ತೆಗ್ದಾಗ ನಾ ಹೇಳ್ತೀನಿ ತಗೋ.
ಹೌದಾ? ನಂದೇನು ಅಭ್ಯಂತರ ಇಲ್ಲ. ಸುಮ್ಮನೆ ಎಷ್ಟು ದಿನ ಅಂತ ಹಿಂಗೆ ಕದ್ದು ಮುಚ್ಚಿ ಓಡಾಡೋದು? ಯಾವಾಗಿದ್ರು ನಾವೇ ಅಲ್ವಾ ಮದುವೆ ಆಗೋದು? ನಾ ನಿನ್ ಬಿಟ್ಟು ನಾ ಅಂಕ್ರ ಯಾರನ್ನೂ ಆಗಂಗಿಲ್ಲ. ಏನ ನಾ ಹೇಳ್ತೇನೆ ನೋಡಿ, ಇವಾಗ ನೀ ಬಾ ಅಂದ್ರೆ ನಾ ಈಗ ಮನೆ ಬಿಟ್ಟು ಬರಾಕು ತಯಾರದೇನಿ.
ಏ, ಬೇಡ ಬೇಡ ಬೇಡ. ನಿಮ್ಮ ಮನೆ ಮಂದಿನೆಲ್ಲ ಒಪ್ಪಿಸಿ ಚಂದಂಗ ಶಾಸ್ತ್ರೋಕ್ತವಾಗಿನೇ ಆಗುಣಂತ.
ಓಕೆ.